ನೀವು ಆಯ್ತಾ?
ಹ್ಞೂ
ನಾನು ಮರ್ಯಾದೆ ಕೊಡದೆ ಮರ್ಯಾದೆ ತಗೊಳ್ಳಿ.
ವಿಡಿಯೋ ಮಾಡಿ ಪರ್ಮಿಷನ್ ಯಾರು ಕೊಟ್ಟಾರ ನಿಮ್ಗೆ?
ಹಾಂ,
ಸರ್
ವಿಡಿಯೋ ಮಾಡಿ ಪರ್ಮಿಷನ್ ಯಾರು ಕೊಟ್ಟಾರ ನಿಮ್ಗೆ?
ಅಣ್ಣ
ಪರ್ಮಿಷನ್ ಯಾಕೆ ಬೇಕು?
ನಿಮ್ಗೆ ಯಾಕೆ ಪರ್ಮಿಷನ್ ಬೇಕು?
ಪರ್ಮಿಷನ್ ಯಾಕೆ ಬೇಕು?
ನೀನು ಹೋಗಿ ಆಯ್ತಪ್ಪ, ವಿಡಿಯೋ ಮಾಡ್ತಾ ಇದೀಯ ಬಾ.
ಏನಾದ್ರು ಫಸ್ಟ್ ವಿಡಿಯೋ ಮಾಡಕ್ ಪರ್ಮಿಷನ್
ಹೋಗಿ
ಪರ್ಮಿಷನ್ ಯಾಕೆ
ಹಾಕ್ಬೇಕು
ಹೋಗಿ ಲೆಟರ್ ತಗೊಂಬರಪ್ಪ ಆಯ್ತು.
ಬೇಕು? ಪರ್ಮಿಷನ್ ಯಾಕೆ ಬೇಕು?
ಈಗ ಆಯ್ತು, ಬಿ ಬಿ ಎಂ ಪಿ ಲೆಟರ್ ತಗೊಂಬ.
ಲೆಟ್ರ್ ತಂದರೆ ನಿನಗೆ ಹತ್ತು ಸಾವಿರ ಫೈನ್ ಹಾಕೋದು.
ಆಯ್ತು, ಹಾಕ್ಲಿ, ನಾನು ಕಟ್ತೀನಿ ಹೋಗು, ಕರ್ಕೊಂಬ ಆಯ್ತು, ತಗೊಂಬ ಆಯ್ತು.
ಹೌದಾ? ಹಾಂ
ಸರ್, ಅವತ್ತು ಯಾಕೆ ಹೇಳಿಲ್ಲ?
ನಾನು ನಿಂಗೆ ಮರ್ಯಾದೆ ಹೇಳ್ತಾ ಇದ್ದೀನಿ ತಾನೆ, ಅವಲೇ ತೆಗಿತೀನಿ ಅಂತ ಹೇಳ್ದೆ ತಾನೆ.
ಹೇಳ್ತಾ ಇರ್ತಾನಲ್ಲಿ.
ಗುರು, ನೀನು
ಅವತ್ತು ಯಾಕೆ ಹೇಳಿಲ್ಲ ಲೆಟ್ರು?
ಯಾವತ್ತು
ಮರ್ಯಾದೆಯಿಂದ ಎಲ್ಲಿ ಹೇಳ್ತಾ ಇದೀಯಾ?
ಅವತ್ತು ಅವತ್ತು ಯಾಕೆ ಹೇಳಿಲ್ಲ ಲೆಟ್ರು?
ಯಾರು ಯಾವತ್ತು ಲೆಟ್ರು
ಇರಿ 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 ಇರಿ
ಅವತ್ತು ಫಸ್ಟೇ
ಬರೀ ಏನಕ್ಕೆ ವಿಡಿಯೋ ಏನಕ್ಕೆ ಮಾಡ್ತಾ ಇದೀನಿ ನೀನು?
ಇರಿ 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 ಮೈಸೂರು
ವಿಡಿಯೋ
ಫಸ್ಟೇ ಯಾಕೆ ಹೇಳಿಲ್ಲ ಲೆಟ್ರು?
ಮಾಡ್ಲಿವಾ ಸರ್?
ಏನಕ್ಕೆ ಅಂದರೆ
ಫಸ್ಟೇ ಲೆಟ್ರು ಯಾಕೆ ಹೇಳಿಲ್ಲ
ಮೈಸೂರು ದಸರಾ ಮಾಡ್ಲಿವಾ?
ರೇ ಅವೆಲ್ಲ ಕತೆ ಬೇಕಾಗಿಲ್ಲ.
ಏನೇನ ಮೈಸೂರು ದಸರಾ ಮೈಸೂರು ದಸರಾ ಮಾಡ್ಲಿವಾ?
ಸರ್? ಅವತ್ತು ಹೇಳಿದ್ದಕ್ಕೆ ಅವ್ರು ತೆಗಿಸ್ತೀನಿ ಅಂದ್ರು, ತೆಗಿಸ್ತೀನಿ ಅಂದಿದ್ದಕ್ಕೆ
ಏ ಮೈಸೂರು ದಸರಾ
ಮೈಸೂರು ದಸರಾ
ಬಿಟ್ಟಿದ್ದು.
ಅವೆಲ್ಲ ಬೇಡ ರೀ.
ಮಾಡ್ಲಿಲ್ವಾ?
ನೀವು ತೆಗಿ ಅಂದ್ರೆ
ವಿಡಿಯೋ ಯಾಕೆ ಮಾಡ್ತಿದ್ಯಾ,
ಮೈಸೂರು ದಸರಾ ಮಾಡ್ಲಿಲ್ವಾ?
ತೆಗಿಬೇಕು, ತೆಗಿ ಅಂದ್ರೆ ತೆಗಿಬೇಕು.
ವಿಡಿಯೋ ಯಾಕೆ ಮಾಡ್ತಿದ್ಯಾ ಅಂದ್ರಲ್ಲ, ಕೇಳಿ ಕೇಳಿ ಹೇಳ್ತೀನಿ.
ಹಾ, ಯಾಕೆ ಮಾಡ್ತಿದ್ರ? ನಾವು ತಾಗಿಲ್ಲ ಅಂದಾಗ ನಾವು ತಾಗಿಲ್ಲ, ಇನ್ನೊಂದು ಮಾಡ್ಲಿಲ್ಲ ಅಂದ್ರೆ ವಿಡಿಯೋ ಮಾಡ್ಬೇಕು ನೀವು.
ನಾಳೆ ದಿನ ನೋಡಿ, ತಪ್ಪು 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 ನೀವು ಹೇಳಿದ್ದು.
ಹೋದ್ ಸತಿನೇ ತೆಗಿತೀವಿ ಅಂತ
ಏ ಆಯ್ತು ರೇ,
ತಪ್ಪು ಅಂತಲ್ಲ,
ಹೇಳಿದ್ರೆ ಯಾಕ್ರಿ ತೆಗ್ದಿಲ್ಲ?
ಇರೋ ಮನ ಮನ ಅಲ್ಲ, ಇವಾಗ
ಒಂದ್ ನಿಮಿಷ ಒಂದ್
ಹೋದ್ ಸತಿನೇ
ಹೇಳಿದ್ರಲ್ಲ
ನಿಮಿಷ ಒಂದ್ ನಿಮಿಷ
ತೆಗ್ದೀವಿ ಅಂತ
ಮೈಸೂರು ದಸರಾ ಮಾಡ್ಲಿವಾ? ವಿಡಿಯೋ ಮಾಡೋ ಪರ್ಮಿಷನ್ ಯಾರು
ಒಂದ್ ನಿಮಿಷ ಒಂದ್ ನಿಮಿಷ
ಈಗ ಆಯ್ತು, ನಾನು ಒಬ್ಬನೇ ಅಲ್ವಾ
ಕೊಟ್ಟಾರ ನಿಮ್ಗೆ?
ಪರ್ಮಿಷನ್ ಏನು ಬೇಕಾಗಿಲ್ಲ
ಹಾಕಿರೋದು?
ಯಾರು ಪರ್ಮಿಷನ್ ಯಾರು ಕೊಟ್ರ?
ಇರ ಇರೋ ಮನ ಇರೋ ಇರೋ ಒಂದ್ ನಿಮಿಷ ಈಗ
ರೀ. ನಮ್ಮ ಸೇಫ್ಟಿಗೆ ನಾವು ಮಾಡ್ತೀವಿ ರೀ, ನಮ್ಮ ಸೇಫ್ಟಿಗೆ ನಾವು
ಬಿಡ ಸುಮ್ಮನೆ.
ನೋಡು, ನಾನು
ಪರ್ಮಿಷನ್ ಕೊಟ್ಟಾರ ನಿಮ್ಗೆ
ಮಾಡ್ತೀವಿ.
ಒಬ್ಬನೇ ಅಲ್ಲ ಹಾಕಿರೋದು,
ವಿಡಿಯೋ ಮಾಡಕ್ಕೆ?
ನೀನು ನೋಡೋ ರೌಡಿಸಮ್ ಮಾಡ್ತಾ ಇದೆಯಲ್ಲ,
ನಾನು ಒಂದ್ ನಿಮಿಷ ಕೇಳಿಲ್ಲ.
ಏ ನಾವು ರೌಡಿಸಮ್ ಮಾಡ್ತಲ್ಲ,
ಮತ್ತೆ ಇನ್ನೇನು ಮಾಡ್ತಾ
ವಿಡಿಯೋ ಪರ್ಮಿಷನ್
ರೆಸ್ಪೆಕ್ಟ್ ಕೇಳ್ತಾ ಇರೋದು.
ಇರೋದು?
ನಾನು ಹೇಳ್ತಾ ಇರೋದು
ಸರ್ ಸರ್
ಇಲ್ಲ, ನೀವು ರೌಡಿಸಮೇ ಮಾಡ್ತಾ ಇರೋದು.
ನಾನು ಹೇಳ್ತಾ ಇರೋದು ಕೇಳಿ.
ಅಲ್ಲ, ಕೇಳ್ತಾ ಇರೋದು ನೀವು,
ಐದ್ ನಿಮಿಷ ಇರೋಣ,
ಲೈಟ್ ಹಾಕಕ್ ಪರ್ಮಿಷನ್
ಹೇಳ್ತಾ ಇರೋದು
ಐದ್
ಯಾರು ಕೊಟ್ರು?
ನೀವು.
ನಿಮಿಷ ಇರೋಣ.
ಲೈಟ್ ಹಾಕಕ್ ಪರ್ಮಿಷನ್
ನೀ ವಿಡಿಯೋ ಮಾಡಕ್ ಪರ್ಮಿಷನ್ ಯಾರು ಕೊಟ್ರು?
ಯಾರು
ಇದು ಮುಂಚೆ ಮಾಡಿದವ್ರು ನೀವಾ ನಾವಾ?
ಯಾರು ಯಾರು
ಇರೋಣ
ನೀವಾ ನಾವಾ?
ಏನ್ನ
ಇರೋಣ ಒಂದ್ ನಿಮಿಷ, ನಾನು ಮಾತಾಡ್ತೀನಿ
ಲೈಟ್ ಹಾಕಕ್ ಪರ್ಮಿಷನ್
ಏನ್ ಪರ್ಮಿಷನ್ ನಾನು ಯಾರು ತಗೊಂಡಿಲ್ವಲ್ಲ.
ನಾನು ಮಾತಾಡ್ತೀನಿ ಅಣ್ಣ, ನಾನು ಮಾತಾಡ್ತೀನಿ ಅಣ್ಣ.
ನಾನು ಏನಂತಂದ್ರೆ ದೀಪಾವಳಿ ಬಗ್ಗೆ ಹಾಕ್ತೀನಿ ತೆಗ್ತೀನಿ ಅಂತ ಹೇಳಿದೆ ತಾನೆ.
ಯಾವತ್ತು ಹೇಳಿದ್ದು?
ಯಾವತ್ತು ನಾನು ಇವಾಗ ಅವ್ರು ಬಂದಾಗ ಏನಂತ ಹೇಳಿದೆ?
ಅಣ್ಣ ಒಂದ್ ನಿಮಿಷ
ರೆಸ್ಪೆಕ್ಟ್ ಅಂತ ಹೇಳಿದೆ ಸರ್, ಎಲೆಕ್ಟ್ರಿಷಿಯನ್ ಇಲ್ಲ, ಮಂಡೆ ತೆಗ್ಸ್ತೀನಿ ಅಂತ ಹೇಳಿದೆ ತಾನೆ.
ಸರ್. ಸರ್ ನೋಡಿ ಸರ್,
ನೀವು ನೀವು
ಅದಕ್ಕೆ ಅವ್ರು ಏನಂತಂದು,
ಒಂದ್ ನಿಮಿಷ ಕೇಳಿ.
ಹೇಳೋದು ತಗ್ಯೋ, ಇಲ್ಲೇ ವಿಡಿಯೋ ಐತೆ, ವಿಡಿಯೋ ಐತೆ, ವಿಡಿಯೋ ಐತೆ, ತಗ್ಯೋನ್ನ
ಏ ತೆಗಿಯೋ ಅಂದ್ರೆ ಏನದು ಅರ್ಥ ಏನದು? ವಿಡಿಯೋ ಎಲ್ಲ ರೇ ಏನಂತಂದ್ರೆ ನೀನು ಏನಂತಂದ್ರೆ
ತೆಗಿಯೋ ಅಂದ ಒಂದ್ ನಿಮಿಷ ಇರೋ, ಒಂದ್ ನಿಮಿಷ ಇರೋ.
ತಗ್ಯೋನ್ನ ತಗ್ಯೋನ್ನ
ಇನ್ನೇನಂದ್ರೆ
ಏನಂತಂದ್ರೆ
ತೆಗಿಯೋ ಅಂದಿಲ್ಲ,
ಇನ್ನೇನಂದ್ರೆ
ವಿಡಿಯೋ ತೋರಿಸ್ತೀನಿ ಆಯ್ತು.
ತೆಗಿ ಅಂತಂದಿದ್ದೀರಾ?
ಏ ತೆಗಿ ತೆಗಿ
ಹಾ, ಏನಕ್ಕೆ ಏನಕ್ಕೆ
ಯಾಕೆ ವಿಡಿಯೋ ಮಾಡೋದು ಹೇಳಿ?
ಅಂದಿದ್ದು, ಹೌದು ತೆಗಿ ಅಂದಿದ್ದು.
ಅವೆಲ್ಲ ಬೇಡ.
ಯಾಕೆ ವಿಡಿಯೋ ಮಾಡೋದು ಹೇಳಿ? ಇದಕ್ಕೆ ಇದಕ್ಕೆ
ಇಂಥ ವಿಚಾರಗಳು ನಡೀತವೆ ಅಂತಾನೆ ವಿಡಿಯೋ
ವಿಡಿಯೋ ಮಾಡ್ಕೊಳ್ಳೋಣ ಏನೋ ಮಾಡ್ಕೊಳ್ಳೋಣ ಬೇಕಾಗಿಲ್ಲ.
ಇದಕ್ಕೆ ಹಾಂ
ಮರಗಳೆಲ್ಲ ಬಾಟಿ ಹಾಕಿದ್ರೆ ಒಂದ್ ಎರಡು ಎರಡು ದಿನ ಬಿಟ್ಟಕ್ಕೆ
ಅಲ್ಲ ಗುರು, ಇವಾಗ ಯಾವ್ದೋ
ಹಾ
ಮಾಡ್ತಿದ್ರಿ ನೀವು.
ಓಸಿನ ಕಾಲದ್ದು ಅದು ಇದ್ರದ್ದೆಲ್ಲ ಮಾತಾಡಬೇಡ ನೀನು.
ಅಲ್ಲಲ್ಲ, ಎಲ್ಗೂ ಎಲ್ಗೂ ಕಾನೂನು ಎಲ್ಕ ಬರ್ಬೇಕು ಸರ್, ಅದು
ನೋಡಿ ಸ್ನೇಹಿತರೆ,
ಕಾನೂನು
ಕಾನೂನು ಎಲ್ಕ ಬರ್ಬೇಕದು.
ವಿಡಿ ಮರಕ್ಕೆ ಲೈಟ್ ಹಾಕಿದ್ರು, ತೆಗೀರಿ ಅಂದರೆ
ಅಲ್ಲ ಒಳ್ಳೆ ಕೇಳ್ಬೇಕು.
ಕೇಳಿದ್ ನಾವು
ದೌರ್ಜನ್ಯ.
ತೆಗಿಯಕ್ಕೆ ಹೇಳಿದ್ರೆ ತೆಗಿಯಕ್ಕೆ ತೆಗಿಬೇಕಷ್ಟೇ.
ನಾವು ತೆಗಿಲ್ಲ ಅಂತ ಹೇಳಿವಲ್ಲ, ನಾವು ಮಂಡೆ ಬನ್ನಿ ತೆಗಿತೀವಿ ಅಂತ ಹೇಳ್ತೀರ ನಾವು.
ಅಲ್ಲ ಹಂಗಲ್ಲ ಗುರು, ನೀವ್ ಹೇಳ್ದಂಗೆಲ್ಲ ಕೇಳಕ್ಕಲ್ಲ.
ನಿಮ್ಗೆ ಎಷ್ಟು ಎಷ್ಟು ಬಿಡಿ, ನಿಮ್ಗೆ ಎಷ್ಟು ಮಂಡೆ ಬೇಕು?
ನಾವ್ ಅವತ್ ಬಂದ್ ಹೇಳಿದೀವಿ ಇಲ್ವಾ ನಿಮ್ಮ ಹತ್ರ ತೆಗಿಸ್ತೀನಿ ಅಂತ ಹೇಳಿರ್ತಾನೆ.
ಬೇಡ ಬಿಡಿ, ನಾವೇ ತೆಗಿತೀವಿ
ಮಂಡೆ ಬನ್ನಿ
ನಿಮ್ ಕೈಲಿ ಆಗಲ್ಲ ಬಿಡಿ, ನಾವ್ ತೆಗಿತೀವಿ ಬಿಡಿ.
ಬಿಡಿ ಬಿಡಿ ಇವ್ರ, ಆಯ್ತು ಬಿಡಿ. ನಿಮ್ಗೆ ಮಂಡೆ ಅಲ್ಲ, ನಿಮ್ಗೆ ಇನ್ನೂ ಒಂದು ತಿಂಗಳು ಟೈಮ್ ಕೊಟ್ರೆ ತೆಗಿಯಲ್ಲ.
ಅಲ್ಲ ಅಂತ ಮರಗಳು ಕಟ್ ಮಾಡಿ ಬಿಟ್ಟಾಕ್ತಾರೆ, ಅಲ್ಲೋಗಿ ಕೇಳ್ಬೇಡಿ.
ರೇ ರೇ ಮರ ಮರ ಕಡಿಯೋದು ನಾವೆಲ್ಲ ತೆಗಿಸ್ತಾ ಇದೀವಿ.
ಲೈಟ್ ಆಗಿದ್ ಬಂದು ಇದು ಮಾಡ್ತಾರೆ ನೀವು.
ಮರ ಮರ ಕಡೆ ಕಟ್ ಮಾಡಿಲ್ಲ ಅಲ್ಲೇ.
ಹಂಗಾರೆ ಮನೇಲಿ ಮಂಚನೇ ಯೂಸ್ ಮಾಡಲ್ವಾ? ಮಂಚ ಮಾಡ್ತಾರ
ಇಲ್ಲ ಇಲ್ಲ, ಎಲ್ಲ ನೆಲದೊಳಗೆ ಮಲ್ಕೊಬಿಡ್ತೀವಿ, ನೆಲದೊಳಗೆ.
ಎಲ್ಲ ಇದು ಮಾಡ್ತೀವಿ.
ನೀವು ಕೇಳ್ರಿ, ನಿಮ್ಮ ರೇ ಕಡಿತಾವ್ರ ನೀವು ಕೇಳ್ರಿ.
ಸ್ವಾಮಿ
ನೀವು ಗಾಳಿ ತಣಲ್ವಾ?
ಯಾರು ನೀನ್ ಹೋಗಿ ಏನೋ ಕೇಳಕ್ ಬಂದಿದ್ದೀರಾ?
ನೀವು ಗಾಳಿ ತಣಲ್ವಾ? ಹಾಂ, ನೀವು ಕೇಳೋಕ್ಕಾಗಲ್ಲ.
ಕೇಳ್ತಾರೆ
ಇದು ಈ ಥರ ದೌರ್ಜನ್ಯ ಮಾಡ್ತೀರಾ?
ಯಾರು ದೌರ್ಜನ್ಯ ಮಾಡ್ತಾ ಇಲ್ಲ, ನೀನ್ ಮಾಡ್ತಾ ಇರೋದು ದೌರ್ಜನ್ಯ
ನಾ ಯಾರು ದೌರ್ಜನ್ಯ ಮಾಡ್ತಾ ಇಲ್ಲ.
ಹಾಂ,
ಬಂದ್ಬಿಟ್ಟು.
ಮಂಡೆ ತಗ್ಸಿ ಅವಾಗ ಮಾತಾಡ್ಬೇಕು.
ಮೊಳೆಗಳು ಹೊಡೆದು ಲೈಟ್ ಹಾಕಿರೋದು.
ಕೇಳು, ಬಿ ಬಿ ಎಂ ಪಿವ್ರಿಗೆ ಕೇಳು, ನಾವು ಈ ಥರ ಮಾಡಿದೀವಿ ಸರಿನಾ ತಪ್ಪಾ ಅಂತ ಕೇಳ್ರಿ.
ಆ ಮರ ಹೆಂಗಿತ್ತು ಅಂತ ಐದು ವರ್ಷ ಮುಂಚೆ ನೋಡ್ರಿ ಫಸ್ಟ್ ರೇ.
ರೇ ಮರ ಅದ್ರ ಪಾಡ್ಗೆ ಅದು ಬೆಳಕಂತದ್
ರೇ ಮರ ಇವಾಗ ನೀನು
ಮರ ಯಾವನ ಬೆಳ್ಸಲ್ಲ ಬಂದ್ಬಿಟ್ಟು
ಯಾರು ಬೆಳೆಸ್ಲಿಲ್ಲ ಅಂದ್ರು.
ಒಂದ್ ಮಗನ್ ಬೆಳೆಸ್ಬಿಡ್ತೀನಿ ಅನ್ಬಿಟ್ಟು ಎಲ್ಲಿ ಇಲ್ದೇ ಇರೋದೆಲ್ಲ ಮಾಡ್ಬಿಡ್ತೀಯ ಗುರು.
ಇಲ್ಲೇ ನಾವು ಬೆಳ್ಸಿರೋದು ಯಾವನ ಅಲ್ಲೇ ಅವ್ನ ಅಮ್ಮ ರೋಡಲ್ಲಿ ಹೋಗೋನ್ ಬಂದ್ಬಿಟ್ಟು ಹಾಕಿಲ್ಲ ರೇ. ಮಂಡಲ ನಾನು ಹಾಕಿರೋದು, ನಾನು ಹಾಕಿ
ಏಯ್ ಕರೆಕ್ಟಾಗಿ ಮಾತಾಡ್ರಿ. ಏನ್ರಿ
ಅಮ್ಮನಂತ ಅವೆಲ್ಲ, ಅಮ್ಮನ್ ಗಿಮ್ಮನ್ ಅವೆಲ್ಲ ಬೇಡ,
ಬೆಳ್ಸಿರೋದು ಅದನ್ನ.
ಏನ್ರಿ ಅಮ್ಮ ಗಿಮ್ಮ ಮಾತಾಡೋದು?
ನಾನ್ ಹೇಳ್ತಾರೆ ಏನ್ ಗೊತ್ತಾ?
ಏಯ್ ಏನ್ ಅಮ್ಮ ಮಾತಾಡೋದು?
ಅಮ್ಮನ ಗಿಮ್ಮನ್ ಅವೆಲ್ಲ ಬೇಡ.
ಏನು ಯಾರು
ಅಮ್ಮ ನೀವ್ ಹೇಳಿದ್ರಲ್ಲ ಈಗ,
ನೀನು
ನಾನು ನಿಂಗೆ ಹೇಳ್ದ?
ಮತ್ತೆ ಏ ಅಮ್ಮ ನಂದಿದ್ದು
ಯಾರಿಗೆ ಹೇಳ್ದೆ?
ಅವನ ಅಮ್ಮನಂತ ಹೇಳಿದ್ದು ನಿನ್ಗೆ ಹೇಳಿದ್ನ?
ಅವರು ಕಟ್ ಮಾಡಿ ಹೇಳ್ತಿರೋ ನಿಮ್ಗೆ
ಯಾರ್ಗನ ಆಗ್ಲಿ,
ಹೇಳ್ತಾ ಇರೋದು.
ಅವ್ರು ಅವ್ರು ಹೇಳ್ತಿರೋದು.
ಏ ನಾನು
ಯಾರ್ಗನ ಬೇಡ, ಯಾರಿಗೂ
ಯಾರಿಗೂ ಮಾತಾಡ್ಬೇಡ್ರಿ,
ನಾನು ಏ
ಬೇಡ.
ಯಾಕ್ರಿ
ನಾನ್
ಯಾರ್ಕ್
ಮಾತಾಡ್ತೀರ
ಮಾತಾಡ್ತೀನಿ.
ಮಾತಾಡ್ತೀಯ?
ಅಲ್ಲಲ್ಲ, ನಾವು ಬಿಸ್ನೆಸ್ ತೊಂದರೆ ಮರ ಕಟ್ ಮಾಡಿದೀವಾ?
ಯಾಕೆ ಮಾತಾಡ್ತೀಯ? ನೀನ್
ನಾವು
ಅವತ್ತು ಬೇವರ್ಸಿ
ಎಲ್ಲಿಂದ ಬಂದಿದ್ಯಾ?
ಅಲ್ಲಲ್ಲ, ನಾವು ಅಂಗಡಿಗೆ ತೊಂದರೆ ಆಗ್ಬಿಟ್ಟು
ಅಂತಾರೆ, ಅಮ್ಮ ಅಂತಾರೆ.
ನೀವು
ಮರನ ಕಟ್ ಮಾಡಿದೇವೆ ಅಂದ್ರೆ
ಯಾವನವನ ಕಟ್ ಮಾಡ್ತಾನೆ ಅವನ ಕೇಳ್ಬೇಕು ಫಸ್ಟ್ ಫಸ್ಟ್.
ನೀವು ಒಂದ್ ತಾಯಿಂದಾನೇ ಬಂದಿರೋದು.
ಗುರು ನೀನು ಅವತ್ತಿನ ದಿನನು ಸುಮ್ಮನೆ ಕೆಟ್ಟದಾಗೆಲ್ಲ ಮಾತಾಡ್ದೆ.
ಅಲ್ಲ ಸರ್, ಒಂದ್ ನಿಮಿಷ ಕೇಳಿ.
ಕೆಟ್ಟದಾಗ ಏನು ಮಾತಾಡಿಲ್ಲ.
ಅವತ್ತು ಲೇಡಿ ಇದ್ದಾರೆ, ಕರೆಕ್ಟಾಗಿ ಮಾತಾಡು.
ಏ ನಾನು ಏನಂತ ಹೇಳ್ದೆ? ನಾನು
ಹೌದು, ಕಟ್ ಮಾಡೋರ್ಗೆ
ಸರ್ ಸರ್
ನಾನೇನಂತ ಹೇಳ್ದೆ?
ಹೇಳ್ದು, ಮರ ಕಟ್ ಮಾಡೋರ್ಗೆ ಹೇಳ್ದು.
ಒಂದೇ ಮಾತು ಹೇಳಿದ್ದು, ಆಗಿದ್ದು ಹಬ್ಬದ ಆಗಿದ್ದು ಮಾರಣೆಗೆ ತೆಗಿತೀನಿ ಅಂದ್ರೆ ಆಯ್ತಾ?
ನಾನು ಏನಂತಂದೆ?
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಮಾತಾಡಕ್ ಬಿಡಿ ಇಲ್ಲ ಮಾತಾಡಿ, ಸಂಪೂರ್ಣ ಮಾತಾಡಿ ಇಲ್ಲ ನಾ
ನಾನೇನಂತಂದೆ ಇವಾಗ? ಆವಾಗಿನ ಕತೆ ಬೇಡ. ಹಾ ಹೇಳಿ,
ಅವಾಗಿನ
ಮಾತಾಡಕ್ ಬಿಡಿ.
ಹಾ ಹೇಳಿ.
ಕತೆ ಬೇಡ, ಇವಾಗಿನ ಬೇಕು.
ಅದಾದ್ಮೇಲೆ ನೀವು ಅವ್ನ್ ಬೈಗುಳ ಮಾಡಿದ್ರೆ ಯಾವ ಬೋಳಿ ಮಗನು ಅದು ಮಾತಾಡಿದ್ರಿ ಆಯ್ತಾ?
ಹೌದು, ನಾನು ಹಂಗೆ ಮಾತಾಡೋದು, ನನ್ ತಪ್ಪಿಲ್ಲ, ಅದಕ್ಕೆ ಮಾತಾಡಿದ್ರಿ.
ಅವೆಲ್ಲ ಮಾತಾಡೋದು ಬೇಡ ಅಂತ ಹೇಳಿದ್ವಿ ನಾವು
ಅಲ್ಲಲ್ಲ, ಕಟ್ ಮಾಡೋದು ಯಾವ ಬೋಳಿ ಅಂತ ಹೇಳಿದ್ರು ಅವರು.
ಯಾವ ನಾನ್ ಬಂದಲ್ಲಿ ಗಿಡ ಬೆಳ್ಸಿರೋದು?
ಗುರು. ಅದು ನಿನ್ನ ನಿನ್ಗೆ ಸಂಬಂಧಪಟ್ಟಿದ್ದದು.
ಅದಕ್ಕೆ ನಿನ್ ಗಿಡ ಚೆನ್ನಾಗಿ ನೋಡ್ಕೊಂತಿರೋದು, ನೀನ್ ಬೆಳ್ಸಿರೋದಕ್ಕೆ
ಅಲ್ಲ
ಆಯ್ತು, ನೀವೇನ್ ನೋಡ್ಕೊತಾ ಇಲ್ಲ, ಬಂದು ನಾನ್ ನೋಡ್ಕೊತಾ ಇರೋದು ಹೋಗಲ್ಲಿ.
ಚೆನ್ನಾಗಿ ನೋಡ್ಕೊಂತಿರೋದು. ಹೌದು ಹೌದು ಹೌದು.
ಹೋಗರು, ಅದು ನಿನ್ ಕರ್ತವ್ಯ ಗುರು, ಮಾಡ್ಬೇಕು.
ಯಾಕೆ ಬಿಸ್ನೆಸ್ಗೋಸ್ಕರ ಮಾಡಿದೀನಿ ಅಂದ್ರೆ ಯಾಕೆ ನಾಚಿಕೆ ಆಗುತ್ತಾ ಗುರು?
ಯಾವ್ದು?
ಹೇಳು, ಓಪನ್ ಆಗಿ ಹೇಳು, ಓಪನ್ ಆಗಿ ಹೇಳು.
ಇಲ್ಲ ಇಲ್ಲ, ನಾವು ಹಬ್ಬಕ್ಕೆ ಹಾಕಿದ್ದು ಬಿಸ್ನೆಸ್ ಹದಿನಾಲ್ಕು
ಆ ಹ್ಞೂ
ನಾನು ಬಿಸ್ನೆಸ್ಗೋಸ್ಕರ ಮಾಡಿದೀನಿ
ದಿವಸ ಮಾಡಿದ್ರೆ ಹದಿನಾಲ್ಕು ದಿನ ಹಾಕ್ಲಿಲ್ಲ.
ಅದನ್ನೇ
ಅನ್ನೋ ಕೇಳಲ್ಲ
ಅಲ್ಲಲ್ಲ, ಬಿಸ್ನೆಸ್ ಹದಿನಾಲ್ಕು ದಿನ
ಗುರು, ನಿಮ್ಮ ಮನೆಯವ್ರನ್ನ ಯಾರನ್ನಾರು
ಹೇಳು.
ಮಾಡ್ತೀವಿ, ಅವಾಗಿಂದ ಹಾಕಿಲ್ಲ.
ಕರ್ಸ್ಬಿಟ್ಟು ಮೈ ಸುತ್ಕೊಂಡ್ಬಿಟ್ಟು ನಿಲ್ಸು,
ಆಯ್ತು,
ಬಿಸ್ನೆಸ್ ತೊಂದರೆ
ಹಬ್ಬ ಪ್ರಚಾರ ಮಾಡು.
ಬಿಸ್ನೆಸ್ ಬೇಕು.
ಮರ ಕಡ್ದಿದೀವಾ?
ಮರಕ್ ಪ್ರಚಾರ ಮಾಡ್ಕೊಂತೀಯಲ್ವಾ, ಮರಕ್ ಆಗ್ತಿಯಲ್ವಾ ಗುರು?
ಬಿಸ್ನೆಸ್ ತೊಂದರೆ ಮರ ಕಡ್ದೀವೇನ್ರಿ?
ಆಯ್ತಣ್ಣ, ಅಣ್ಣ ಅಣ್ಣ ಕೇಳೋಣ.
ಬಿಸ್ನೆಸ್ ತೊಂದರೆ ಮರ ಏನೋ ಕಡ್ದಿದೀವಾ? ಬೆಳಿಲ್ಲ ಅಂತ ನಾವು ಬಿಟ್ಟಿದೀವಿ ತಾನೆ.
ಅರ್ಥ
ನಾವು ಎರಡು ದಿನ ಹಬ್ಬ ಹಬ್ಬ ಹಚ್ಚು ಮಾಡೋದಷ್ಟೇ.
ಬಿಡ್ರ ಬರಲೇ, ಅದೇ ವಾದ ಮಾಡಿ ಬರ್ರ.
ಇವೆಲ್ಲ ಇವೆಲ್ಲ ಬಿಟ್ಬಿಡಿ
ಅರ್ಥ ಆಗಿರೋದು
ಮತ್ ಇನ್ನೇನ ಇವ್ರ
ಆಯ್ತಾ
ಲೈಟ್ ಲೈಟ್ ಕೊಡು, ಲೈಟ್ ಕೊಡು.
ನಾವ್
ಪ್ರಾಬ್ಲಮ್ ಆಗ್ತದೆ
ಗುರು?
ಪಾಕಿಸ್ತಾನ
ಇಬ್ರೇ ಮೈ ಸುತ್ಕೋ ಗುರು.
ಆಯ್ತು ಹೋಗ್ರ, ಅದ್ನೇ ಏನ್
ಹಾ
ಅಲ್ಲ, ನಾವೇನ್ ಪಾಕಿಸ್ತಾನ ಬಂದಿಲ್ಲ, ಇದು ಮಾಡಿದೀವಿ ಇಲ್ಲಿ.
ಆಯ್ತು ಹೋದ್ರ.
ಅಲ್ಲ, ನಮ್ಗೆ ಅಂಗಡಿ ತೊಂದರೆ ಮರ ಕಡ್ದು ಇದು ಮಾಡಿದವಾ?
ಅಣ್ಣ, ಅವತ್ತು ಅದೇ ಅಂದೆ, ಅವತ್ತು ಅದೇ ಅಂದೆ, ಇವತ್ತು ಅದೇ
ಹಂಗ ನಾವು ಬೀಗ ಮರ ಕಡ್ದ
ಅಣ್ಣ ಬಿಡೋಣ ಬಿಡೋಣ ಆಯ್ತು.
ಅಂತೀನಿ. ನಾನ್ ಹೇಳೋದು ಅಷ್ಟೇ.
ನಿಮ್ಗೆ
ಲೈಟ್ ಆಫ್ ಮಾಡ್ತೀನಿ.
ಲೋಡ್ ತುಂಬ ಹಾಕಿರ್ತಾರೆ, ಅದನ್ನ ಬಿಟ್ಬಿಡ್ತೀರಾ, ಈ ಸಣ್ಣ ಪುಟ್ಟ ಬಂದು ಹಿಡ್ಕೊಂತೀರಾ ಅಲ್ಲಿ.
ಅಲ್ಲ, ಹೇಳ್ತಾರೆ ಮಂಡೆ ತೆಗಿತೀನಿ ಅಂತ. ನಾವು ತಕ್ಷಣ ಆಧಾರ ಮಾಡ್ಲಿಲ್ಲ.
ನೋಡಿ ಸ್ನೇಹಿತರೆ, ಲೈಟಿಂಗ್ ತೆಗೀರಿ ಅಂದ್ರೆ Bangalore ಲ್ಲಿ ಅಷ್ಟು ಕಡಿತಾವ್ರೆ ಮರ, ಇಷ್ಟು ಕಡಿತಾವ್ರೆ, ಕಾಪಾಡ್ರಿ ಅಂತಾರೆ.
ಅಣ್ಣ, ಅವ್ನ್ ತೆಗಿಸ್ತೀನಿ ಅಂದ್ಮೇಲೆ ನಾನು ಬಿಟ್ಟು ಹೋಗಿದ್ದೀನಿ ಕೇಳು. ಹಾ, ನೀನ್ ಹತ್ತು ಸತಿ ಹೇಳು, ನಾನು ಹತ್ತು ಸತಿ ಬರ್ತೀನಿ. ಹಾ, ನಂದು ಅದೇ ಕತೆ, ಹತ್ತು ಸತಿ ಹೇಳು, ಹತ್ತು ಸತಿ ಬರ್ತೀನಿ ನಾನು.
ಇವ್ರಿಗೆ ಗಾಳಿ ತಾಂತಾರೆ, ಯೋಗ್ಯತೆ ಇಲ್ವಾ ಇವ್ರಿಗೆ?
ಯಾಕೆ ಮಾನವೀಯತೆಯಿಂದ ನಾನು ಗುರು, ಇದನ್ ಪೀಸ್ ಪೀಸ್ ಮಾಡಿದ್ರೆ ನೀನ್ ನನಗೆ ಕೇಳಂಗಿಲ್ಲ,
ಹಾ, ಇವ್ರಿಗೆ ಯೋಗ್ಯತೆ ಇಲ್ವಾ?
ಮಾಡು
ಮತ್ತೆ
ಮಾಡು,
ಹಾ,
ಕೇಳಂಗಿಲ್ಲ.
ಮಾಡ್ತೀನಿ ಪೀಸ್ ಮೇಲೆ.
ಗಾಳಿ ಗಾಳಿ ತಾಂತಾರೆ, ಯೋಗ್ಯತೆ ಇಲ್ವಾ ಇವ್ರಿಗೆ?
ಏನ ಏನ ಏನಣ್ಣ ಏನಂದಣ್ಣ ಮಾಡ್ತೀಯ ಪೀಸು? ಆಯ್ತು ಮಾಡ್ಬಾರಣ. ನೀನ್ ಹೊಡಿತೀಯಾ?
ಹಂಗ ನಿನ್ ಗಾಡಿ ರೋಡ್ ನಾವೇನೋ ಮಾಡ್ಕೊಂಡು ಹೋಗ್ತೀಯಾ?
ಹೊಡಿತೀಯಾ?
ಹೇಳೋದ್ ಕೇಳಿ, ಬೇಡ
ಹೊಡಿ ಅಲ್ಲಣ್ಣ, ತಪ್ಪು,
ಅಲ್ಲ, ನಾವು ಮಂಡೆ ತೆಗಿತೀವಿ, ನಾವು
ಬೇಡ.
ನೀವು ಮಾತಾಡೋದು ತಪ್ಪು.
ಬಿಚ್ಬಿಟ್ಟು ಬಿಚ್ಬಿಟ್ಟು
ಮತ್ತೆ ಮತ್ತೆ ಮಾತಾಡ್ತೀವಿ ಅಲ್ಲಿ.
ಹಾ,
ಎಲ್ಲ ಬಿಚ್ಬಿಟ್ಟು ಬೇಲ್ತು ಬಿಚ್ಚಾರಿ ಬಿಚ್ಚಿ ಅಲ್ಲಿ ಹೋಗಿ ಡಿಸ್ಕೌಂಟ್ ಮಾಡಿ ಟೇಪ್ ಹಾಕ್ಬಿಟ್ಟು ಹೋಗಿ. ಸುಮ್ಮನೆ ಯಾರು ತೊಂದರೆ ಆಗ್ಬೇಡ. ಹೇಳಿದ್ರೆ ತಾನೆ.
ಆ ಕೆಲ್ಸ ನಂದಲ್ಲ. ನಾನ್ ಮರನ ನಾನು ಫ್ರೀಡಮ್ ಫ್ರೀ
ಮತ್ತೆ ಇನ್ನೇನಕ್ಕೆ ಬಿತ್ತಿದ್ಯಾ?
ನಾವು ಮಂಡೆ ಬಿಚ್ಚು ಅಂತ
ಮಾಡ್ತೀನಿ.
ಏನಕ್ಕೆ ಬಿತ್ತಿದ್ದೀರಾ?
ಹೇಳ್ತಾನೆ,
ನಾನ್ ಮರದ ಲೈಟ್
ನಾನು ಹೇಳುತ್ತಾನೆ
ಗುರು.
ತೆಗಿತೀನಿ,
ತೆಗೆದ್ಬಿಡಿ.
ಮರದ್ದು ಸಂರಕ್ಷಣೆ ಮಾಡ್ಕೋಬೇಕು, ನಾವು ಮಾಡ್ಕೋತೀವಿ.
ಬೇಕಾಗಿರೋದ್ ನೀನ್ ಮಾಡ್ಕೋ, ನನಗದ್ರ ಅವಶ್ಯಕತೆ ಇಲ್ಲ.
ಮರದ ಲೈಟ್ ತೆಗ್ರಲ್ಲಿ ಯಾರು ಕರೆಂಟ್ ಹೊಡ್ಸ್ಕೊಂಡ್ರೆ ಏನ್ ಮಾಡೋದು?
ಟೇಪ್ ಹಾಕು ಅದಾಕು ಅದು ನಿನಗ್ ಬಿಟ್ಟಿದ್ದದು.
ಯಾರು ಈಗ
ಕರೆಂಟ್ ಹೊಡ್ಸ್ಕೊಂಡ್ರೆ
ಈಗ ಮಳೆ ಬಂದ್ರೆ ಇವಾಗ
ಹಾಕಿದ್ಯಲ್ಲ ಅರ್ಥ ತಿಂಗಳಾಗ ಅವರು ಸತ್ರ ಏನ್ ಮಾಡೋದು?
ನಾನು ಕಟ್ಕೊಡ್ತೀನಿ ಅದಕ್ಕೆ.
ಇವಾಗ ಇರ್ತಾರೆ
ಯಾರು
ನಾನು
ಯಾರು?
ಯಾರು ಸತ್ರ ಏನ್ ಕಡೆ ಬಾ ಬರ್ಕೊಡು ಬಾ.
ಯಾಕೆ ಕಟ್ಕೊಟ್ಬಿಡ್ತೀಯ?
ನೀರ್ ಬರ್ಕೊಡಂಗಾರೆ, ನೀರು ಬರ್ಕೊಡ್ ಬಾ.
ಯಾರು ಏನಂತ ಏನಂತ ಬರ್ಕೊಡ್ಲಿ?
ನಾನು ಬಿಚ್ಚಿಟ್ಬಿಟ್ಟು ಹೋಗ್ತೀನಿ, ಅವರ ಹೊಡ್ಕೊಂಡ್ರೆ ನಾನು ಬರ್ಕೊಡ್ತೀನಿ ಅಂತ.
ಆಯ್ತು ಬಾ ಬರ್ಕೊಡ್ತೀನಿ.
ಬರ್ಕೊಡ್ ಬಾ.
ತಾಂಬ ಪೇಪರು ತಾಂಬ,
ನೀ ನೀ ನೀನೇ ತಗೊಬನ್ರಿ.
ತಗೊಂಬಂದ್ ಬರೀ ಸೈನ್ ಹಾಕ್ತೀನಿ,
ನೀನು ನೀ ತಾಂಬರ್ರಿ, ನೀ
ಅಲ್ಲ,
ಹಾಕ್ತೆ ಮಾಡ್ತೀನಿ.
ತಾಂಬ. ನಾನ್ ಬಂದಿಲ್ಲ ನನ್ನ ಅಂಗಡಿ
ನಿಮ್ಗೊಂದು ರೂಲ್ಸ್ ನಮ್ಗೊಂದು ರೂಲ್ಸ್ ಅಲ್ರಿ.
ಬರ್ಕೊಡೋದು ಗಿರ್ಕೊಡೋದು ಬಿಟ್ಕೊಡು.
ಮುಂದೆ, ನೀನ್ ಬಂದಿರೋದು ನನ್ನ ಅಂಗಡಿ ಮುಂದೆ. ಬರೀ ಇಲ್ದಾರೆಲ್ಲ
ಏ ನಿಮ್ಮ
ಏ ಪಬ್ಲಿಕಲ್ಲಿ ನಿಂತಿರೋ, ನೀನ್ ಅಂಗಡಿ ಮುಂದೆ ಬಂದಿಲ್ಲ,
ಮಾತಾಡ್ತಲ್ಲ. ನೀನ್ ನನ್ನ ಹತ್ರ ಬಂದಿಲ್ಲ, ನಾನು ನಿನ್ನ ಹತ್ರ ಬಂದಿಲ್ಲ.
ಪಬ್ಲಿಕ್ ನಾವು ಬರ್ಬೇಕು, ನಾವು
ಹುಡಿಕೊಂಡು
ಫುಟ್ಪಾತಲ್ಲಿ.
ಕಟ್ಟೋದು ನಮ್ದು
ಎಲ್ಲವೂ ಪಬ್ಲಿಕ್, ನೀನು
ನಾನು
ಪಬ್ಲಿಕ್ ಅಣ್ಣ.
ಪಬ್ಲಿಕ್ಕೇನೆ. ಕರೆಕ್ಟಾಗಿ ಮಾತಾಡೋದು ಕಲೀರಿ.
ನಾನ್ ನಿನ್ನ ಹತ್ರ ಬಂದೇ ಇಲ್ಲ ಗುರು, ನನ್ ಮರದ ಹತ್ರ ಬರ್ತೀನಿ, ಮರದ ಹತ್ರ ಬಂದಿದ್ದೀನಿ.
ಇನ್ನೇನಕ್ಕೆ ಬಂದಿದ್ದು? ಮರದ ಹತ್ರ ಏನ್ ಬಂದಿಲ್ಲ, ನಾನು ಅಂಗಡಿ ಒಳಗೆ ಏನಕ್ಕೆ ಬಂದೆ ನೀನ್ ಮತ್ತೆ?
ಮತ್ತೆ ಇನ್ಯಾಕೆ ಯಾರು ಅಂಗಡಿ ಒಳಗೆ
ನೀನು
ಹೌದು, ನೀನ್ ಮಾಡಿದ್ದೆ ತಪ್ಪು,
ಏನ್ ಮಾಡ್ದೆ ಬಂದು?
ಏನಕ್ಕೆ ಬಂದ್ರೆ?
ತಪ್ಪು
ಏನ್ ಬಂದೆ?
ಏನಂತ ಬಂದ್ರೆ?
ಮಾಡಿದ್ದೆ ಗುರು.
ನಿನ್ನ ಹತ್ರ ಮಾತಾಡ್ದೆ, ಯಾರ ಹತ್ರ ಮಾತಾಡ್ಬೇಕು?
ನಾನು ಹೇಳಿದೆ ತಾನೆ ಮಂಡೆ ತಗ್ಸ್ತೀನಿ ಅಂತ ಹೇಳಿಲ್ವಾ?
ಓನರ್ ಯಾರು? ಓನ್ ಯಾರು?
ಹೋದ್ ಸತಿನೂ ಅದೇ ಉತ್ತರ ಹೇಳಿದ್ದಿದ್
ಯಾರು ನಾನು
ಹಬ್ಬದ ದಿವಸನೇ
ನೀವು.
ಏನಂತಂದೆ?
ಫಸ್ಟ್ ದಿನ ಏನಂದೆ?
ಹೇಳ್ದೆ ಗುರು, ಹಬ್ಬದ ದಿವಸ ಹೇಳ್ದೆ.
ಯಾವ ಫಸ್ಟ್ ದಿನ?
ಹ್ಮ್, ಮತ್ತೆ ಹಬ್ಬಕ್ ಮುಂಚೆ ಬಂದಾಗ ಏನಂದೆ?
ಈಗ ಆಯ್ತು, ಈಗ ತೆಗ್ದಿರಲ್ವಾ ಈ ರೋಡಲ್ಲಿ? ಯಾವ ಯಾರು ಹಾಕಿದ್ರೆ ತೆಗ್ತೀರ ಹಂಗಾರೆ?
ಯಾವ್ದು ರಾತ್ರಿ ಎಲ್ಲ ನಿದ್ದೆ ಬಿಟ್ಬಿಟ್ಟು ಅದೇ ಕೆಲಸ ಮಾಡ್ತೀನಿ.
ಎಲ್ಲಾರ್ದು ತಗ್ಸ್ತೀವಿ ನಾವು, ಎಲ್ಲಾರ್ದು.
ಬಾ ಜೊತೆಗೆ ಹೋಗೋಣ, ಬಾ ಜೊತೆಗೆ ಹೋಗೋಣ, ಜೊತೆಗೆ ಹೋಗೋಣ ಬಾ ಗುರು.
ಆಯ್ತು, ಈಗ ಹೋಗೋಣ ಹಂಗಾರೆ. ಈಗ ಹೋಗೋಣ. ಆಯ್ತು, ಇರಿ ಹೋಗೋಣ.
ಹಾ, ಜೊತೆಗೆ ಹೋಗೋಣ ಬಾ.
ಹ್ಮ್,
ಆಯ್ತು, ಆಯ್ತು, ಇದಕ್ಕೆ ಹೋಗೋಣ. ಸದ್ದು ಯಾವ್ದು ಎಂಪೈರ್ಗೆ ಹೋಗೋಣ, ಲೆಗೇಸಿಗೆ. ಅಲ್ಲಿ ತೆಗ್ಸ್ಕೊಳ್ಳಿ ನೋಡೋಣ ಇವರು.
ಹ್ಮ್, ಎಂಪೈರ್ ಕರ್ಕೊಂಡು ಹೋಗು,
ಎಲ್ಲ ಒಂದು ತಗ್ಸಿದೀವಿ.
ಆಯ್ತಾ?
ಹೊರಾಯಿನ ಮಾಲಲ್ಲೇ ಬಿಟ್ಟಿಲ್ಲ, ಹೊರಾಯಿನ ಮಾಲಲ್ಲೇ ಬಿಟ್ಟಿಲ್ಲ ನಾವು.
ಕೋರಮಂಗಲ ಪಬ್ ಕರ್ಕೊಂಡು ಹೋಗು, ಅಥವಾ ರೆಸಾರ್ಟಿಗೆ ಕರ್ಕೊಂಡು ಹೋಗು, ರೆಸಾರ್ಟಿಗೆ ಕರ್ಕೊಂಡು ಹೋಗು.
ಏ ಯಾವನ್ಗೂ ಎದ್ರಯ್ಯ.
ಅವನ್ನೆಲ್ಲ ಲೆಗಸಿ
ಎಂಪರ್ ಹಾಕಿ ಎಷ್ಟು ದಿನ ಆಯ್ತವ್ರು ಅಣ್ಣ?
ಹಾ.
ಇವನು.
ದುಡ್ಡೆಲ್ಲ ಬೇಡ.
ಗುರು, ನೀನ್ ಕೇಳು, ನೀನ್ ಕೇಳು, ನೀನ್ ಅದರಿಂದ ಗಾಳಿ ತಣಲ್ವಾ?
ಹಾ, ಎಂಪರ್ ಯಾಕೆ ನಾವು ಕೇಳಲ್ಲ, ನಾವ್ ಹೇಳ್ತಿಲ್ಲ.
ಯಾಕೆ ಕೇಳಲ್ಲ?
ನೀವು ನಮ್ಮನ್ನೇ ಕೇಳ್ತಾರೆ ಮತ್ತೆ ಇಲ್ಲಿ ಬಂದು ಹಂಗೆ ಕೇಳ್ಬೇಕು ಎಲ್ಲರನ್ನೂ.
ಆ ನಾವೆಲ್ಲಾರನು ಕೇಳ್ತೀವಿ, ಸರಿನಾ?
ಹಾ,
ಅಣ್ಣ
ನಿಮ್
ಎಂಪರ್ ಹಾಕಿ ಎಷ್ಟು ವರ್ಷ ಆಯ್ತದೆ?
ಅಣ್ಣ ಅಣ್ಣ,
ನಿಮ್ಗೆಲ್ಲ ಅದೇನು ಪ್ರೂಫ್ ಕೊಡಕ್ ಆಗಲ್ಲ ನಾವು.
ಎಷ್ಟು ಆಯ್ತಣ್ಣ?
ಪ್ರತಿಯೊಬ್ರು ಇದೇ ಮಾಡೋದು.
ಹಾ
ಎಲ್ಲೆಲ್ಲಿ ಲೈಟ್ ತೆಗ್ಸಿದ್ರು ನನ್ಗೆ ಕೇಳ್ತೀಯ ಅಂತಾರೆ.
ಹಾ
ನಾವ್ ಅವ್ನಿಗೊಬ್ನಿಗೆ ಕೇಳ್ತಾ ಇರಲ್ಲ, ಅವ್ನ್ ದೊಡ್ಡ ಮನುಷ್ಯ ಅಲ್ಲ, ಎಲ್ಲರಿಗೂ ಕೇಳ್ತಾ ಇದೀವಿ, ಆಯ್ತಾ?
ಹೌದಪ್ಪ, ಕೇಳಿ ಎಲ್ಲ ಮಾಡಿ ಒಂದೇ ಮಾಡ್ಬೇಕು ಎಲ್ಲರಿಗೂ, ಎಲ್ಲರಿಗೂ ರಕ್ಷೆ ಮಾಡಬೇಕು.
ವೃಕ್ಷ ರಕ್ಷಾ ಅಂತ ಹೊಡಿ ಹೊಡಿ ಫೇಸ್ಬುಕ್ ಅಲ್ಲಿ ವೃಕ್ಷ ರಕ್ಷಾ ಅಂತ ಸಾವಿರಾರು ವಿಡಿಯೋ ಬಿದ್ದಿದೆ ನೋಡು.
Vruksha raksha Bengaluru ಅಂತ ಹೊಡೆ ಸ ಬಿದ್ದದೆ.
ಆ ಬಿದ್ದವೆ ಎಲ್ಲ ಮರ ಕಟ್ ಮಾಡ್ರೆ ಗೊತ್ತಿಲ್ಲ. ಆ ಬಿಲ್ಡಿಂಗ್ ಮರನೇ ಕಟ್ ಮಾಡಿಲ್ಲಪ್ಪ, ಕೇಳೋದೇ ಇಲ್ಲ.
ಆ, ರೇ ರೇ ನಿಮ್ಮಂಥವ್ರು ಇರೋದ್ರಿಂದನೇ ಹಿಂಗೆ ಮರಗಳು ಕಟ್ ಮಾಡೋದು ಎಲ್ಲ ಮಾಡೋದು. ನಿಮ್ ಕ್ವಶನ್ ಮಾಡ್ರಿ, ಕ್ವಶನ್ ಮಾಡ್ರಿ.
ಒಳ್ಳೆ ಒಳ್ಳೆ ರೀತಿಯಲ್ಲಿ ಹೇಳ್ದಾಗ ಕೇಳಲ್ಲ.
ನಾವು ನಮ್ಮಂತವ್ರಿಗೆ ಮರಗಳ ನಾಲ್ಕು ಬೆಳಿತಾ ಇರೋವು.
ಬರೀ ಗಾಳಿ ತಣ್ ಎಲ್ಲಿ ಅದಕ್ಕೆ ಲೈಟಿಂಗ್ ಹಾಕಿರೋದು.
ಅಣ್ಣ, ಈ ಕಡೆ ತೋರ್ ವಿಡಿಯೋ ಅವ್ರದ್ದು ಬಿಟ್ಬಿಡು, ಇರ್ದು ಹಾಕದ್ ನೋಡು. ಅವ್ರದ್ದು ಮಾತಾಡೋದು ತಲೆ ಕೆಡಿಸ್ಕೋಬೇಡ ಇಲ್ಲಿ ನೋಡು.
ತೆಗಿ.